ಕರುಳು ಬೇನೆ ಬರಬಾರ್ದಂತ ಹಾಕ್ತಾರ. ತಿಂಗಳ ಒಂದೊಂದು ವ್ಯಾಕ್ಸಿನ್ ಹಾಕಿ ಹಾಕ್ತಾರಲ್ಲಿ ಮಕ್ಕಳಿಗೆ. ಆ ಒಂದು ವ್ಯಾಕ್ಸಿನ್ ನಮ್ಮ ದೇಶದಾಗ ತಯಾರಾಗುದಿಲ್ಲ. ಟೈಫಾಯ್ಡ್ ಅನ್ನು ದೊಡ್ಡವರು ಹಾಕ್ಸೋತಾರ. ಕರಳು ಬೇನೆದು ಅಂದ್ರೆ ಹೆಪಟೈಟಿಸ್ ಬಿದು ದೊಡ್ಡವರು ಹಾಕ್ಸೋತಾರ. ಆದ್ರೆ ಒಂದು ವ್ಯಾಕ್ಸಿನ್ ನಮ್ಮ ದೇಶದಾಗ ತಯಾರಾಗುದಿಲ್ಲ. ಅವು ಎಲ್ಲ ವಿದೇಶದಿಂದ ತರ್ತಾರ. ಕರುಳು ಬೇನೆ ಬರಬಾರ್ದಂತ ಹಾಕ್ತಾರ. ತಿಂಗಳ ಒಂದೊಂದು ವ್ಯಾಕ್ಸಿನ್ ಹಾಕಿ ಹಾಕ್ತಾರಲ್ಲಿ ಮಕ್ಕಳಿಗೆ. ಆ ಒಂದು ವ್ಯಾಕ್ಸಿನ್ ನಮ್ಮ ದೇಶದಾಗ ತಯಾರಾಗುದಿಲ್ಲ. ಟೈಫಾಯ್ಡ್ ಅನ್ನು ದೊಡ್ಡವರು ಹಾಕ್ಸೋತಾರ. ಕರಳು ಬೇನೆದು ಅಂದ್ರೆ ಹೆಪಟೈಟಿಸ್ ಬಿದು ದೊಡ್ಡವರು ಹಾಕ್ಸೋತಾರ. ಆದ್ರೆ ಒಂದು ವ್ಯಾಕ್ಸಿನ್ ನಮ್ಮ ದೇಶದಾಗ ತಯಾರಾಗುದಿಲ್ಲ. ಅವು ಎಲ್ಲ ವಿದೇಶದಿಂದ ತರ್ತಾರ.